ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ನಾನು ನಿಮ್ಮ ಪ್ರೀತಿಯ R.MANJUNATH. ಸ್ನೇಹಿತರೆ, ದಿನಾಂಕ 7-12-2025 ಭಾನುವಾರದಂದು ನಡೆದ TET ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನ, ಇತಿಹಾಸಕ್ಕೆ ಸಂಬಂಧಿಸಿದಂತೆ ಕೀ ಉತ್ತರಗಳನ್ನ ನಾನು ಇವತ್ತು ನಿಮ್ಗೆ ಹೇಳ್ತೀನಿ. ಇದರ ವಿಶ್ಲೇಷಣೆಯನ್ನ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. ಈಗ ಸದ್ಯಕ್ಕೆ ಇತಿಹಾಸದ ಪ್ರಶ್ನೆಗಳ ಕೀ ಆನ್ಸರ್ಸ್ ಅನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಮೊದಲನೇ ಪ್ರಶ್ನೆ ಹೀಗಿದೆ: ಸಂಗಮ್ ಸಾಹಿತ್ಯವು ಸಂಬಂಧಿಸಿದ ರಾಜವಂಶಗಳು. ಸಂಗಮ್ ಸಾಹಿತ್ಯವು ಸಂಬಂಧಿಸಿದ ರಾಜವಂಶಗಳು ಚೋಳರು, ಚೇರರು, ಪಾಂಡ್ಯರು. ಎರಡನೇ ಪ್ರಶ್ನೆ ಹೀಗಿದೆ: ಶಂಕರಾಚಾರ್ಯರು ರಚಿಸಿದ ಪ್ರಸಿದ್ಧ ಕೃತಿಗಳು. ಶಂಕರಾಚಾರ್ಯರು ರಚಿಸಿದ ಪ್ರಸಿದ್ಧ ಕೃತಿಗಳು ಆನಂದಲಹರಿ, ವಿವೇಕ ಚೂಡಾಮಣಿ. ಆನಂದಲಹರಿ ಮತ್ತು ವಿವೇಕ ಚೂಡಾಮಣಿ. ಮೂರನೇ ಪ್ರಶ್ನೆ ಹೀಗಿದೆ: ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನ ಆರಿಸಿ. ನಿಜಾಂಶಾಹಿ, ಅಹಮದ್ನಗರ. ನಿಜಾಂಶಾಹಿ, ಅಹಮದ್ನಗರ. ನಾಲ್ಕನೇ ಪ್ರಶ್ನೆ, ಅಲಹಾಬಾದ್ ಶಾಸನವು ಈ ಭಾಷೆಯಲ್ಲಿದೆ. ಅಲಹಾಬಾದ್ ಶಾಸನವು ಈ ಭಾಷೆಯಲ್ಲಿದೆ. ಅದು ಸಂಸ್ಕೃತ ಭಾಷೆಯಲ್ಲಿದೆ. ಅದು ಸಂಸ್ಕೃತ ಭಾಷೆಯಲ್ಲಿದೆ. ಐದನೇದು, ಖಗೋಳಶಾಸ್ತ್ರದ ಕುರಿತಾದ ಪುಸ್ತಕ ಪಂಚಸಿದ್ಧಾಂತಿಕವನ್ನ ಬರೆದವರು. ಖಗೋಳಶಾಸ್ತ್ರದ ಕುರಿತಾದ ಪುಸ್ತಕ ಪಂಚಸಿದ್ಧಾಂತಕವನ್ನ ಬರೆದವರು ವರಹ ಮಿಹಿರ. ವರಾಹ ಮಿಹಿರ ಸರಿಯಾದಂತ ಉತ್ತರ. ಆರನೇ ಪ್ರಶ್ನೆ, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ. ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ತಾಳಗುಂದ ಶಾಸನ. ತಾಳಗುಂದ ಶಾಸನ. ಏಳನೇದು, ತೆನಾಲಿ ರಾಮಕೃಷ್ಣ ಬರೆದ ಗ್ರಂಥ. ತೆನಾಲಿ ರಾಮಕೃಷ್ಣ ಬರೆದ ಗ್ರಂಥ ಉಬಟಾರಾಧ್ಯ ಚರಿತಂ. ಉಬಟಾರಾಧ್ಯ ಚರಿತಂ. ಸ್ನೇಹಿತರೆ, ಎಂಟನೇ ಪ್ರಶ್ನೆ, ಮೂಡಬಿದರೆಯ ಸಾವಿರ ಕಂಬಗಳ ಬಸದಿಯು ಸಂಬಂಧಿಸಿರುವುದು. ಮೂಡಬಿದ್ರೆಯ ಸಾವಿರ ಕಂಬಗಳ ಬಸದಿಯು ಸಂಬಂಧಿಸಿರುವುದು ವಿಜಯನಗರಕ್ಕೆ. ಯಾವ ಸಾಮ್ರಾಜ್ಯಕ್ಕೆ? ವಿಜಯನಗರ ಸಾಮ್ರಾಜ್ಯಕ್ಕೆ. ಇನ್ನ ಒಂಬತ್ತನೇ ಪ್ರಶ್ನೆ, ಒಲಿಂಪಿಕ್ ಆಟವು ಈ ನಾಗರಿಕತೆಯ ಕೊಡುಗೆಯಾಗಿದೆ. ಒಲಿಂಪಿಕ್ ಆಟವು ಈ ನಾಗರಿಕತೆಯ ಕೊಡುಗೆಯಾಗಿದೆ. ಗ್ರೀಕ್. ಸರಿಯಾದ ಉತ್ತರ ಗ್ರೀಕ್. ಸ್ನೇಹಿತರೆ, ಈ ಪ್ರಶ್ನೆಗಳ, ಇಂದು ಕೇಳಿರ್ತಕ್ಕಂಥ TET ಪ್ರಶ್ನೆಗಳ ಸಂಪೂರ್ಣ ವಿವರಣಾತ್ಮಕ ವಿಶ್ಲೇಷಣೆಯನ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಈಗ ಜಸ್ಟ್ ನಿಮ್ಗೆ ಕೀ ಆನ್ಸರ್ ಅನ್ನು ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. Thank you, ಧನ್ಯವಾದಗಳು.